ನಿಮಗೆಲ್ಲ ಗೊತ್ತಿರೋ ಹಂಗೆ, ಹಲೋ, ಸೈಲೆನ್ಸ್, ಸೈಲೆನ್ಸ್ ಪ್ಲೀಸ್. ನಿಮ್ ನಿಮಗೆಲ್ಲ ಗೊತ್ತಿರೋ ಹಂಗೆ ಈ ಥರ ತುಂಬ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರ ಅಂತ ಇಷ್ಟ ಆಗಿದೆಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ ಅಂತ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ ನೋಡಿ ಈ ಸಿನಿಮಾ ಹೆಂಗೋಗುತ್ತೆ ಅಂತ. ಇದೇನೋ ನನಗೆ ತುಂಬ ಅದ್ಭುತವಾಗಿ, ನಿಮ್ಮ ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲೂ.
ನಿಮ್ಮ ಹಿಂದೆ ಬರ್ತಾ ಇರೋದು ನನಗೆ ಸರ್, ಅಲ್ಲೇ ಗೆದ್ಬಿಡಿ.
ನೀವು ಫಸ್ಟ್ ಸಿನಿಮಾ ಈ ಥರ ಒಂದು ಸ್ಕ್ರೀನ್ ಪ್ಲೇ, ಈ ಥರ ಒಂದು performance, fight, everything is so good. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ತುಂಬ ನಿಮಗೆ ಭವಿಷ್ಯ ತುಂಬ ಇದೆ, ತುಂಬ ಸಿನಿಮಾಗಳು ಮಾಡ್ತೀರಾ. ಯಾಕಂದರೆ ನಮಗೆ ರೈಟ್ರು ಡೈರೆಕ್ಟ್ರುಗಳು, ನೀವು ಆರ್ಟಿಸ್ಟಾಗಿ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟ್ರು ಡೈರೆಕ್ಟ್ರುಗಳು ನಮ್ಮ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ಥರ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ ಅಂದರೆ ತುಂಬ ತುಂಬ ಖುಷಿ ಆಯ್ತು ನಿಜವಾಗ್ಲೂ.
ನಿಮ್ಮ ಆಶೀರ್ವಾದ ಇರಲಿ ಸರ್.
ಏ ಇರಲಿ ಇರಲಿ, iamgod ಅಂದ್ಬಿಟ್ಟಿದ್ದೀರಾ, ದೇವರ ಆಶೀರ್ವಾದನೇ ಇರುತ್ತೆ ನಿಜವಾಗ್ಲೂ.
ಅದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಸರ್, ನಿಮ್ಮ ಡೈಲಾಗ್ನ ಹಾಕೊಂಡಿದ್ದೆ sir.
ಎಲ್ಲ ಕ್ಲಾಪ್ಸ್ ಹೊಡೀರಿ ರವಿಗೋಸ್ಕರ. I am really proud of you, really. ತುಂಬ ಒಳ್ಳೇದಾಗಲಿ ಸರ್ ನಿಮಗೆ.
Thank thank you sir, thank you. ಎಲ್ಲ ನಿಮಗೆ ಸರ್.
ಮನೆಗೆ ಬನ್ನಿ, ಸಕ್ಸಸ್ ಮೀಟ್ ನಮ್ಮ ಮನೇಲಿ ಮಾಡೋಣ.
ಬರ್ತೀನಿ ಬರ್ತೀನಿ.
ಓಕೆ, ಹಾಂ, ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ.
ನೀವು ಮೈಸೂರು ಬಂದ ಮನೆಯವರು.
ಒಳ್ಳೇದಾಗಲಿ ಒಳ್ಳೇದಾಗಲಿ.
So much sir. Sir ತುಂಬ thanks.
ಯಾ ಯಾ ಏ ಇರಲಿ ಇರಲಿ, good good good, I am really happy. ನೀನು ಹೇಳಮ್ಮ. ತುಂಬ ಚೆನ್ನಾಗಿ.
So good ma'am, so much ma'am.
Please please. ಇಲ್ಲ, ನಿನಗೇನು ಅನಿಸ್ತು ಹೇಳು.
I don't know, ನನಗೆ ಗೂಸ್ ಬಂಪ್ ಮೂಮೆಂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಆಯಿತು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಮೂವಿ ತುಂಬ ಚೆನ್ನಾಗಿತ್ತು first half. Second half is extraordinary, extraordinary second half. And I don't know what to say. ತುಂಬ ದಿವಸದ ನಂತರ ಅನ್ಪ್ರಿಡಿಕ್ಟಬಲ್ ಸ್ಕ್ರಿಪ್ಟ್. ಲೈಕ್ ನಾವು ತುಂಬ ಕಾಂಟೆಂಟ್ ನೋಡಿರ್ತೀವಿ, ಬಟ್ ಏನಾಗುತ್ತೆ ಅಂತ ನಮಗೆ ಯೂಶ್ವಲಿ ಗೊತ್ತಾಗ್ಬಿಡುತ್ತೆ. ತುಂಬ ಮೂವೀಸ್ ಮಾಡಿದ್ದೀವಿ, ತುಂಬ ಮೂವೀಸ್ ನೋಡ್ತಾನೆ ಇರ್ತೀವಿ. ಬಟ್ ಇದರಲ್ಲಿ ಖಂಡಿತ second half you can not predict. It is that amazing. Congratulations to Ravi and the entire team. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಎಸ್ಪೆಷಲಿ ನನಗೆ ಸ್ಕ್ರೀನ್ ಪ್ಲೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Second half is fabulous. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಈ ಮೂವಿ ಖಂಡಿತ ನೋಡಿ. ಎಲ್ಲರೂ ತುಂಬ ಖುಷಿ ಪಡ್ತೀರಾ, ಇಷ್ಟಪಡ್ತೀರಾ. ಆ್ಯಂಡ್ iamgodಗೆ ತುಂಬ ಜಸ್ಟಿಫಿಕೇಶನ್ ಮಾಡಿದ್ದಾರೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಒಂಥರ ಎ ಎ ಮೂವಿದು ಸೀಕ್ವಲ್ ನೋಡ್ದಂಗೆ ಆಯಿತು. ಸೊ ನಿಜವಾಗ್ಲೂ ಹಾಗೆ ಇತ್ತು. ಸೊ ತುಂಬ ತುಂಬ congratulations and all the best. ಥಿಯೇಟರ್ಸ್ಗೆ ಹೋಗಿ ನೋಡಿ. ಆ್ಯಂಡ್ you done wonderful. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನೀವು ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. Congratulations. Thank you, thank you.